ನಂದಕುಮಾರ್ ಹಾಗೂ ಅವರ ಟೀಮ್ ಸುಮಾರು ಜನ ಇದ್ದಾರೆ, ಎಲ್ಲ ಹುಡುಗರು ಸೇರಿಕೊಂಡು ಇದು ಹನ್ನೆರಡನೇ ವರ್ಷ ಅಣ್ಣಮ್ಮ ತಾಯಿನ ಕರೆಸಿ ಇವರು ಭಾಳ ಅದ್ಧೂರಿಯಾಗಿ ಸಿರ್ಕೆಯಲ್ಲಿ ಹನ್ನೆರಡು ವರ್ಷಗಳ ಸತತವಾಗಿ ಮಾಡ್ಕೊಂಬಂದಾರೆ.
ಗೆಳೆಯರ ಬಳಗದವರು ಎಲ್ಲ ಸೇರಿ ಮಾಡ್ತಾ ಇರೋದ್ರಿಂದ ಅವ್ರಿಗೆ ಗ್ರಾಮದ ಪರವಾಗಿ, ಈ ಏರಿಯಾದ ಪರವಾಗಿ ನಾವು ಅವ್ರಿಗೆ ಧನ್ಯವಾದ ತಿಳಿಸ್ತಾ ಇದ್ದೀನಿ.
ಇಂದು ನಮ್ಮ ಕೆಂಗೇರಿ ವಾರ್ಡಲ್ಲಿ ಏಕದಂತ ಗೆಳೆಯರ ಬಳಗರಾದ ನಂದಕುಮಾರ್ ಹಾಗೂ ಅವರ ಟೀಮ್ ಸುಮಾರು ಜನ ಇದ್ದಾರೆ, ಎಲ್ಲ ಹುಡುಗರು ಸೇರಿಕೊಂಡು ಇದು ಹನ್ನೆರಡನೇ ವರ್ಷ ಅಣ್ಣಮ್ಮ ತಾಯಿನ ಕರೆಸಿ ಇವರು ಭಾಳ ಅದ್ಧೂರಿಯಾಗಿ ಸಿರ್ಕೆಯಲ್ಲಿ ಹನ್ನೆರಡು ವರ್ಷಗಳ ಸತತವಾಗಿ ಮಾಡ್ಕೊಂಬಂದಾರೆ. ಯಾಕಂದರೆ ಒಂದು ಅಣ್ಣಮ್ಮ ಕಾರ್ಯಕ್ರಮ ಮಾಡಬೇಕು ಅಂದರೆ ಅವ್ರಿಗೆ ಗೊತ್ತು ಯಾವ ಥರ ಇದು ಅಂತ. ಒಂದು ಸೀರಿಯಲ್ ಸೆಟ್ ಇರ್ಬೋದು, ಅನ್ನದಾನ, ಪ್ರತಿ ದಿವಸ ಅನ್ನದಾನ ಹಾಗೂ ಬಿಡ್ಬೇಕಾದ್ರೆ ಬೆಳ್ಳಿ ಪಲ್ಲಕ್ಕಿ ಎಲ್ಲ ಎಷ್ಟೇ ಖರ್ಚು ಬಂದರೂ ಕೆಲವರು ಮಾಡ್ತಾರೆ, ಒಂದು ಮೂರು ವರ್ಷ ಮಾಡ್ತಾರೆ. ಆದರೆ ನಮ್ಮ ನಂದವರು ಸತತವಾಗಿ ಈ ಸಿರ್ಕೆಯಲ್ಲಿ ಮಾಡ್ಕೊಂಬಂದಿದ್ದಾರೆ. ಅವ್ರಿಗೆ ಇನ್ನೂ ಹೆಚ್ಚಿನ ರೀತಿ ಭಗವಂತ ಶಕ್ತಿ ಕೊಳ್ಳಿ. ಹಾಗೂ ಇಂದಿನ ಕಾ ಅಣ್ಣಮ್ಮ ತಾಯಿ ದರ್ಶನಕ್ಕೆ ನಮ್ಮ ನಿಮ್ಮೆಲ್ಲರ ಶಾಸಕರಾದ ಎಸ್ ಟಿ ಸೋಮಶೇಖರ್ ಗೌಡರು ಬಂದಿದ್ದಾರೆ. ಅವ್ರಿಗೂ ಈ ಕ್ಷೇತ್ರದಲ್ಲಿ ಒಳ್ಳೆಯದಾಗಿ ಅಣ್ಣಮ್ಮ ತಾಯಿ ಆಶೀರ್ವಾದ ಸದಾ ಅವ್ರ ಮೇಲೆ ಇರಲಿ. ಹಾಗೂ ಈ ಏಕದಂತ ಬಳಗದವ್ರಿಗೆ ಅಣ್ಣಮ್ಮ ತಾಯಿ ಆಶೀರ್ವಾದ ಇದ್ದು ಇದೇ ಥರ ಸಿರ್ಕೆಯಲ್ಲಿ ಏನೇ ಕುಂದು ಕೊರತೆ ಇದ್ದರು ಇವರೆಲ್ಲ ಮುಂದುವರ್ಸ್ಕೊಂಡು ಹೋಗ್ಲಿ. ಎಲ್ಲ ಯೂತ್ಸೇ ಇರೋದು ನಮ್ಮ ಈ ಟಿಕೆ ಏಕದಂತ ಗೆಳೆಯರ ಬಳಗದಲ್ಲಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಿಮ್ಮ ಚಾನೆಲ್ ಮುಖಾಂತರ ಹೇಳ್ತೀನಿ. ಒಳ್ಳೆಯದಾಗಲಿ.
ನಮ್ಮ ಸಿರಿಕೆಯಲ್ಲಿ ಏಕದಂತ ಗೆಳೆಯರ ಬಳಗದಲ್ಲಿ ಹನ್ನೆರಡು ವರ್ಷದಿಂದ ಅಣ್ಣಮ್ಮನ ತಂದು ಮಾಡ್ತಾ ಇದ್ದಾರಂತೆ. ಆದರೆ ಅದನ್ನು ತಂದು ಮಾಡ್ಬೇಕಾದ್ರೆ ಕಷ್ಟ ಏನು ಅನ್ನೋದು ನಮಗೂ ಗೊತ್ತಿದೆ. ಯಾಕೆಂದರೆ ನಾವೊಂದು ನಮ್ಮ ಊರಲ್ಲಿ ಇಪ್ಪತ್ತಾರು ವರ್ಷದಿಂದ ಮಾಡ್ತಾಯಿದ್ದೀವಿ ವರ್ಷ ವರ್ಷವೂ. ಅದೆಲ್ಲ ನಮ್ಮ ದಾಸುಗೆ ಅವ್ರಿಗೆಲ್ಲ ಗೊತ್ತು, ರವಿಯರಿಗೆ. ಅದ್ರ ಕಷ್ಟ ಅವ್ರಿಗೆ ನಮಗೆ ಗೊತ್ತಿರ್ತದೆ ಏನು ಅಂತ. ಎಲ್ಲ ಹೇಳ್ಕೊಬೋದು, ಏನಪ್ಪ ಅವರೆಲ್ಲ ಕಲೆಕ್ಷನ್ ಗೊತ್ತಾರೆ, ಅದು ಮಾಡ್ತಾರೆ ಇದು ಮಾಡ್ತಾರೆ ಅಂತ ಅವೆಲ್ಲ ಆಗದಿದ್ದ ಕೈಯಿಂದೆಲ್ಲ ಹಾಕಿ ಮಾಡ್ತಾರೆ. ಆದರೆ ಈ ಥರ ಮಾಡ್ಕೊಂಡು ಮುಂದೆ ಹೋದರೆ ಅವ್ರಿಗೆ ಊರಿಗೆ ಏನೇ ಆಗಲಿ, ಆ ಯಮ್ಮ ಬಂದರೆ ಅಣ್ಣಮ್ಮ ಬಂದು ಒಂದು ಸಲ ಹೋದ್ರಂದರೆ ಯಾವುದೇ ರೀತಿಲಿ ಅಲ್ಲಿ ಈ ಮಕ್ಳುಗಳಿಗೂ ಕೆಲವ್ರಿಗೆ ಮೊದಲು ಕಾಯಿಲೆ ಬರೋದು, ಆ ಅಮ್ಮ ಅದು ಇದು ಅಂತ. ಆ ಯಮ್ಮ ಬಂದು ಒಂಚೂರು ಶಾಂತಿ ಮಾಡಿ ಹೋಗಿ ಬಿಡೋ ದಿವಸ ಒಂದು ಸ್ವಲ್ಪ ಮೊಸರನ್ನ ಅದೆಲ್ಲ ಮಾಡಿ ಕಳಿಸಿದ್ರೆ ಅದೊಂದು ಇಲ್ಲಿ ಸುಳಿವೇ ಇರೋಲ್ಲ. ಯಾಕೆಂದರೆ ಅದು ಅನುಭವ ನಮಗಿದೆ ನಮ್ಮ ಏರಿಯಾದಲ್ಲಿ. ಅದು ನಮ್ಮ ಗೆಳೆಯರ ಬಳಗದವರೆಲ್ಲ ಸೇರಿ ಮಾಡ್ತಾ ಇರೋದ್ರಿಂದ ಅವ್ರಿಗೆ ಗ್ರಾಮದ ಪರವಾಗಿ, ಈ ಏರಿಯಾದ ಪರವಾಗಿ ನಾವು ಅವ್ರಿಗೆ ಧನ್ಯವಾದ ತಿಳಿಸ್ತಾ ಇದ್ದೀನಿ.
ಸ ಏಕದಂತ ಗೆಳೆಯರ ಬಳಗದ ವತಿಯಿಂದ ಹನ್ನೆರಡು ವರ್ಷ ಸತತವಾಗಿ ಶ್ರೀ ಅಣ್ಣಮ್ಮ ದೇವಿ ಹಾಗೂ ಬಂಡಿ ಮಂಕಾಳಮ್ಮ ದೇವಿ ಉತ್ಸವವನ್ನು ಊರಬ್ಬ ಥರ ನಾವು ಮಾಡ್ಕೊಂಬರ್ತಾ ಇದ್ವಿ. ಸೆಂಟ್ರಲ್ಲಿ ಕೋವಿಡಲ್ಲಿ ಒಂದು ನಾಲ್ಕು ವರ್ಷ ಮಾಡೋಕ್ಕಾಗಿಲ್ಲ. ಬಟ್ ಸತತವಾಗಿ ನಾವು ಈ ಅಣ್ಣಮ್ಮ ದೇವಿ, ಬಂಡಿ ಮಂಕಾಳಮ್ಮ ದೇವಿ ಈ ಏರಿಯಾಕ್ಕೆ ಕರೆಸಿ ಕಣ್ ವರ್ಷ ವರ್ಷ ಎಲ್ಲ ಹುಡುಗರು ಅಣ್ಣಮ್ಮ ಅಂತ ಬಂದಾಗ ಎಲ್ಲ ಒಂದಾಗಿ, ಮತ್ತು ಈ ಥರ ದೊಡ್ಡವರು ಹರೀಶಣ್ಣ ಆಗಿರ್ಬೋದು, ಸ ಎಸ್ ಟಿ ಸೋಮಶೇಖರ್ ಗೌಡ್ರು ಆಗಿರ್ಬೋದು, ಇವ್ರ ಕಡೆಯಿಂದ ಸಹಾಯ ಪಡೆದು ಲೈಕ್ ಜನರ ಕಲೆಕ್ಷನ್ ಎಲ್ಲ ಮಾಡಿ ಸತತ ಮೂರು ದಿವಸನೂ ಅನ್ನದಾನ ಮಾಡ್ತೀವಿ. ಲೈಕ್ ಹೋಗೋ ದಿವಸ ಮೆರವಣಿಗೆ ಮುಖ್ಯ ಬೀದಿಗಳಲ್ಲಿ ಈ ಥರ ನಡ್ಸ್ಕೊಂಬರ್ತಾಯಿದ್ದೀವಿ ಸರ್. ನಮಗೇನೆಲ್ಲ ದೇವ್ರ ಆಶೀರ್ವಾದ ಎಲ್ಲರಿಗೂ ಬರಲಿ ಅಂತ ನಮ್ದು ಒಂದು.
ತುಂಬ ಜನಕ್ಕೆ ಲೋಕಲ್ ಇಲ್ಲೇ ಬಂದು ದರ್ಶನ.
ಹೌದು ಹೌದು, ಅಲ್ಲಿ ಮೆಜೆಸ್ಟಿಕ್ ಹೋದರೆ ನೀವೇ ನೋಡಿದ್ದೀರಾ, ಇಲ್ಲ ಬಂಡಿ ಮಂಗಳಮ್ಮ ದೇವಸ್ಥಾನಕ್ಕೆ ಹೋದರೆ ನೋಡಿದ್ದೀರಾ, ಎಷ್ಟೊಂದು ರಶಲ್ಲಿ ಜನ ಹೋಗ್ಬಿಟ್ಟು ದರ್ಶನ ಪಡೋಕೆ ಭಾಳ ಹಿಂಸೆ ಪಡ್ತಾರೆ. ಅದು ಇಲ್ಲೇ ದರ್ಶನ ಮಾಡ್ಕೊಂಡು ಹೋಗ್ತಾರೆ. Thank you sir.